ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಸರ್ವೆ ನಂ ಇನ್ನೂರ ನಲವತ್ತೆರಡು ಪೆಟ್ರೋಲ್ ಬಂಕ್ ಹತ್ತಿರ ನಮ್ಮ ನಿವೇಶನಗಳು ಇದ್ದು, ಸದರಿ ನಿವೇಶನಗಳಿಗೆ ಹಕ್ಕುಪತ್ರಗಳನ್ನು ಹೊಂದಿರುತ್ತಾರೆ. ದಿನಾಂಕ ಜನವರಿ ಒಂಬತ್ತು ಎರಡು ಸಾವಿರದ ಮೂರು ಆಶ್ರಯ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ಪುರಸಭೆ ಕಾರ್ಯಾಲಯದಿಂದ ನೀಡಿರುತ್ತಾರೆ. ಅವುಗಳ ದಾಖಲಾತಿ ಪುರಸಭೆ ರಿಜಿಸ್ಟರ್ ಬುಕ್ಗಳಲ್ಲಿ ನೋಂದಣಿಯಾಗಿರುವುದಿಲ್ಲ. ಆದ ಕಾರಣ ಸದರಿ ನಿವೇಶನಗಳನ್ನು ತಮ್ಮ ಕಾರ್ಯಾಲಯದ ನೋಂದಣಿ ಬುಕ್ಗಳಲ್ಲಿ ನೋಂದಣಿ ಮಾಡಿಕೊಡಬೇಕೆಂದು ಪುರಸಭೆ ಮುಖ್ಯಾಧಿಕಾರಿ ನರಸುರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಹಿಂದೆ ಸಾಕಷ್ಟು ಸಲ ಮನವಿ ಮಾಡಿಕೊಂಡಿದ್ದರೂ ಪುರಸಭೆ ನೋಂದಣಿ ಬುಕ್ನಲ್ಲಿ ನೋಂದಣಿ ಮಾಡಿರುವುದಿಲ್ಲ. ಆದ್ದರಿಂದ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತಿದ್ದು ತಕ್ಷಣ ನೋಂದಣಿ ಬುಕ್ಗಳಲ್ಲಿ ನೋಂದಣಿ ಮಾಡಿಕೊಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದುರ್ಗಪ್ಪ, ಶಾಮಣ್ಣ, ರಾಮಣ್ಣ, ಅಯ್ಯಾಳಪ್ಪ, ಮರಿಯಪ್ಪ, ಜಂಬಣ್ಣ, ಹನುಮಂತಪ್ಪ, ಗೋವಿಂದಪ್ಪ, ಬಸವರಾಜ್ ಸೇರಿದಂತೆ ಮುಂತಾದವರು ಇದ್ದರು.
ಆಗಿತ್ತು ಇವತ್ತಿನ HTV NEWS KANNADA, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.